ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಒಂದು ವಿಶೇಷವಾದ ಒಂದು ವಿಚಾರ ಏನಂದರೆ, ಈಗ ನಾಗರಾಜ್ ಭಟ್ರು belagavi ಗೆ ಹೊರಡ್ತಾ ಇದ್ದಾರೆ. 6ನೇ ತಾರೀಕು ಇಲ್ಲಿ ಬೆಂಗಳೂರು ಬಿಡ್ತಾ ಇರೋದು. ಅಪ್ ಟು ಒಂದು 15ನೇ ತಾರೀಕುವರೆಗೂ ಇರ್ತಾರೆ ಸರ್ belagavi ಸರೌಂಡಿಂಗಲ್ಲಿ.
ಆ ಸರೌಂಡಿಂಗಲ್ಲಿ ಇರ್ತೀವಿ.
belagavi ಸುತ್ತಮುತ್ತ ಇರೋರು, belagavi ಟೌನು, ಆ ಸುತ್ತಮುತ್ತ ಇರೋವಂಥವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ಇದೊಂದು ವಿಡಿಯೋ ನಾನು ಮಾಡ್ತಾ ಇರೋದು.
hubballi, Belagavi
ಸಾಕಷ್ಟು ಜನ ನಮಗೆ ಸರ್ ನಾವು ಧಾರವಾಡ, hubballi, belagavi ಈ ಭಾಗದಿಂದ ಫೋನ್ ಮಾಡ್ತಾಯಿದ್ದೀವಿ, ನಮಗಿತ್ತ ಇಲ್ಲೇ ಸುತ್ತಮುತ್ತ ಯಾರಾದರೂ ವೈದಿಕರು, ಯಾರಾದರೂ ಈ ಥರ ಮಾಂತ್ರಿಕರಾಗ್ಬೋದು, ವಿಚಾರವಾದಿಗಳಿದ್ದಾಗ ಅವರದ್ದು contact ನಂಬರ್ ಕೊಡಿರಿ, ನಾವು ಅಷ್ಟು ದೂರ ಬರೋದಕ್ಕೆ ದೂರ ಆಗುತ್ತೆ, ನಾವು ಇಲ್ಲೇ ಬಗೆಹರಿಸ್ಕೋತೀವಿ ನಮ್ಮ ಸಮಸ್ಯೆಗಳು ಅಂತ ಸುಮಾರು ಜನ ಫೋನ್ ಮಾಡಿ ನಮ್ಮ ಜೊತೆ ಮಾತಾಡಿದರು. ನಾವು ಆಲ್ಮೋಸ್ಟ್ ಎಲ್ಲ ಬೆಂಗಳೂರು ಸುತ್ತಮುತ್ತ ಇರೋರನ್ನೇ ನಾವು ಪರಿಚಯ ಮಾಡಿಕೊಟ್ಟಿದ್ದು. ಹಾಗಾಗಿ ಅಷ್ಟು ದೂರ ನಮ್ಗೆ ಯಾರೂ ಅಷ್ಟು ಗೊತ್ತಿಲ್ಲ ಅಂತೇಳಿ ನಾವು ಅವ್ರನ್ನ ನೋಡೋಣ, ಆ ಕಡೆ ಯಾರಾದರೂ ಬರೋರಿದ್ದಾಗ ನಾವು ಒಂದು ಮಾತು ಹೇಳ್ತೀವಿ ಅಂತ ಹೇಳಿದ್ವಿ. ಹಾಗಾಗಿ ಅವ್ರಿಗೆ ಇದು ಹೆಲ್ಪ್ ಆಗಬೇಕು ಅನ್ನೋ ಉದ್ದೇಶದಿಂದ ಇದೊಂದು ವಿಡಿಯೋ ಮಾಡ್ತಾ ಇರೋದು. ನಾಗರಾಜ್ ಭಟ್ರು ಯಾವುದೋ ಒಂದು ಇಂಪಾರ್ಟೆಂಟ್ ಕೆಲಸದಿಂದ ಬೆಂಗಳೂರಿನಿಂದ ಅವರು belagavi ಗೆ ಬರ್ತಾ ಇದ್ದಾರೆ.
ಜಯ ಯಾತ್ರೆ
ಇದು ವಿಜಯ ಯಾತ್ರೆ ಅಂತ ಇಟ್ಕೊಳ್ಳೋಣ. ಸೊ 6ನೇ ತಾರೀಕು ಅವ್ರು ಬೆಂಗಳೂರು ಬಿಡ್ತಾ ಇರೋದು. ಮೋಸ್ಟ್ಲಿ 7ನೇ ತಾರೀಕು ಮೇಲೆ ಅಪ್ ಟು ಒಂದು 15ನೇ ತಾರೀಕುವರೆಗೂ ಆ ಸುತ್ತಮುತ್ತ ಉತ್ತರ ಕರ್ನಾಟಕದಲ್ಲಿ ಅವರು ಒಂದು ಅಲ್ಲಿ ಉಳ್ಕೋತಾರೆ.
ಇರ್ತೀವಿ.
ಕೆಲವೊಂದು ಸಮಸ್ಯೆ ಇರೋದನ್ನು ಬಗೆಹರಿಸ್ಕೊಡ್ಬೇಕು, ಕೆಲವೊಂದು ವಿಚಾರಕ್ಕೋಸ್ಕರ ಅಲ್ಲಿ ಬರ್ತಾವ್ರೆ. ಆ ಸುತ್ತಮುತ್ತ ಇರೋರು ತುಂಬ ತೊಂದರೆಗಳಲ್ಲಿದ್ದವರು ಯಾರಾದರೂ ನಾವು ಅವರನ್ನು ಭೇಟಿ ಮಾಡಬೇಕು ಅಂತ ಹತ್ತು ಕಡೆನವ್ರು ಯಾರಾದರೂ ಇದ್ದಾಗ ಅಲ್ಲೇ ಇವರನ್ನು ಭೇಟಿ ಮಾಡ್ಬೋದು ನೀವು. ಸೊ ಬೆಂಗಳೂರು ಗಂಟ ಬರೋ ಅವಶ್ಯಕತೆ ಇರಲ್ಲ. ಸೊ ಅಲ್ಲೇ ಇವರನ್ನು ಭೇಟಿ ಮಾಡಿ, ಸೊ ಒಂದು ಕಡೆ ಆ ಸಮಸ್ಯೆಗಳು ನಿಮ್ಗೆ ಏನಿದೆ ಅವ್ರ ಜೊತೆ ಮಾತಾಡಿ, ಸೊ ಪರಿಹಾರನೂ ಕೊಡೋ ಲೆಕ್ಕಕ್ಕೆ ಅವರಲ್ಲಿ ಬರ್ತಾ ಇರೋದು. ಹಾಗೆ ಯಾರಾದರೂ ಇದ್ದರೆ ಆ ಪರಿಹಾರನೂ ಕೊಡೋ ಒಂದು ಮೈಂಡ್ಸೆಟ್ ಇಟ್ಕೊಂಡಿರೋದ್ರಿಂದ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಇನ್ನೇನಾದರೂ ಇದ್ದರೆ ಡೈರೆಕ್ಟ್ ಅವ್ರ ಫೋನ್ ನಂಬರ್ ಹಾಕಿರ್ತೀವಿ, ಮಾತಾಡ್ಕೋಬೋದು ನೀವು. ಅವರು ಎಷ್ಟು ಏನು ಎತ್ತ ಯಾವಾಗ ಇದೆಲ್ಲ ಕೆಲವೊಂದು ಏನಾದರೂ ಅನುಕೂಲವಾಗಿರೋ ಐಟಮ್ಸ್ಗಳೇನಾದರೂ ಬೇಕೋ ಏನು ಅದ್ರ ಬಗ್ಗೆ ಏನಾದ್ರು ಬೇಕು ಅಂದರೆ ಅದನ್ನು ಅವ್ರು ತಿಳಿಸ್ಕೊಡ್ತಾರೆ. ಸೊ ಇದ್ರ ಬಗ್ಗೆ ನೀವು ಹಿಂಗೆ ಹೊರಡ್ತಾ ಇದ್ದೀರಲ್ಲ, ಮತ್ತು ಅಲ್ಲಿ ಇನ್ನೇನಾದರೂ ವಿಚಾರ ಇದ್ದರೆ ಅದನ್ನು ಒಂದು ಮಾತು ಹೇಳಿರಿ.
ಅಲ್ಲಿ ಕೆಲವೊಂದು ಮನೆಗಳು ಅಂತ ಹೇಳಿದ್ರೆ ಒಂದು 2ರಿಂದ 3 ಮನೆ ಅಲ್ಲಿ ಕೆಲವೊಂದು ಸಮಸ್ಯೆಗಳಿದೆ.
ಹ್ಞೂ ಹ್ಞೂ
ಸುಮಾರು ದಿನದಿಂದ ನಾವು ನಮಗೆ ಸ್ವಲ್ಪ ಇಲ್ಲಿ ಕೆಲಸ ಜಾಸ್ತಿ ಆಗಿರೋದ್ರಿಂದ ನಾವು ಬೇರೆಯವ್ರು ಕಳಿಸ್ತೀವಿ ಅಂತ ಹೇಳಿದ್ರೆ ಅವರು ಒಪ್ಪಿರಲಿಲ್ಲ.
ಹ್ಞೂ ಹ್ಞೂ
ಇಲ್ಲ ಗುರುಗಳೇ, ಅದು ಎಷ್ಟೇ ದಿನ ಆಗಲಿ ನೀವೇ ಬರಬೇಕು, ನಿಮ್ಮ ಎಲ್ಲ ಒಂದು ಇದನ್ನು ನಾವು ನೋಡ್ಕೊಂಬರ್ತಾ ಇದ್ದೀವಿ, ಸಕ್ಸಸ್ ಒಂದು ಇದೇನಿದೆ ಅದನ್ನೆಲ್ಲ ನೋಡ್ಕೊಂಬರ್ತಾ ಇದ್ದೀವಿ, ಹಾಗಾಗಿ ನೀವೇ ಬರಬೇಕು ಅಂತ ಹೇಳಿದ್ದಕ್ಕೆ ಈ ಒಂದು ದಿನಾಂಕ ಒಂದು ನಾವು ನಿಗದಿಪಡಿಸಿದ್ದೀವಿ.
ಹ್ಞೂ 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 ಹ್ಞೂ
5ನೇ ತಾರೀಕಿಂದ 15ನೇ ತಾರೀಕುವರೆಗೂ ಈ ಕೆಲವೊಂದು ಪ್ರಯೋಗಕ್ಕೆ ಇಂಥ ದಿನಗಳು ತುಂಬ ಸೂಕ್ತವಾಗಿರುತ್ತೆ.
ಹ್ಞೂ ಓಕೆ.
ಹಾಗಾಗಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಈಗ ಎಲ್ಲರೂ ಇಲ್ಲಿಗೆ ಬನ್ನಿ, ನಮ್ಮ ಆಫೀಸ್ಗೆ ಬನ್ನಿ ಅಂತ ಏನು ಕರೀತಾರೆ, ಅದೆಲ್ಲಕ್ಕಿಂತ ನಾವು ಅಲ್ಲಿಗೆ ಬರ್ತಾ ಇದ್ದೀವಿ, ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾ ಇದ್ದೀವಿ ಅಂದರೆ ನಿಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳೇನಿದೆ ಅದಕ್ಕೆ ನಾವು ಇಲ್ಲಿಗೆ ಬಂದಾಗ ಒಂದು 70-75 ಭಾಗದಷ್ಟು ನಾವು ಹೇಳ್ಬೋದು, ಇಲ್ಲ ಕೆಲವು ದಿನಗಳಾಗತ್ತೆ ಅಂತ.
ಹ್ಞೂ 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 ಹೌದು.
ಅದೇ ನಾವು ಅಲ್ಲಿಗೆ ಬಂದಾಗ ಅಲ್ಲಿಗೆ ನಾವು ನಿಮಗೆ 100ಕ್ಕೆ 100 ಅಲ್ಲ, 1000ಕ್ಕೆ 1000 ಪಟ್ಟು ನಾವು ಹೇಳ್ಬೋದು.
ಹ್ಞೂ
ಇಷ್ಟು ದಿನದಿಂದ ಇಷ್ಟು ದಿನ ಇದು ಸರಿ ಹೋಗುತ್ತೆ, ಇದಕ್ಕೆ ಅದಕ್ಕೆ ಸೂಕ್ತವಾದಂಥ ಒಂದು ಪರಿಹಾರ ನಾವು ಬಹಳ ಒಂದು ಸಂಯಮದಿಂದ ಬಹಳ ನಿಧಾನವಾಗಿ ಅದನ್ನೆಲ್ಲ ಸರಿ ಮಾಡಿಕೊಟ್ಟು ನಾವು ಬರ್ಬೋದು ಅಲ್ಲಿ.
ಹ್ಞೂ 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 ಹ್ಞೂ
ಹಾಗಾಗಿ ಈಗ ಇರ್ತಕ್ಕಂಥ ಏನು ಕೆಲವೊಂದು ನಾವು ಒಪ್ಕೊಂಡಿದ್ದೀವಿ ಆ ಕೆಲಸಕ್ಕೆ ಅಂತ ಬೆಳಗಾಂ ಕಡೆ ಬರ್ತಾ ಇದ್ದೀವಿ.
ಹ್ಞೂ ಓಕೆ.
ಬೆಳಗಾಂಯಿಂದ ಹುಬ್ಳಿಗೂ ಹೋಗ್ತೀವಿ, ಹುಬ್ಳಿಯಿಂದ ಗೋವಾವರೆಗೂ ಹೋಗುವಂಥ ಒಂದು ಕೆಲಸ ಇದೆ, ಪ್ಲ್ಯಾನ್ ಇದೆ, ಕೆಲಸ ಇದೆ.
ಪ್ಲ್ಯಾನ್ ಇದೆ. ಹ್ಞೂ
ಹಾಗಾಗಿ ನೀವು ಆ ಭಾಗದಲ್ಲಿ ಯಾರೇ ಇದ್ದರೂ ಕೂಡ ನೀವು ಸಂಪರ್ಕ ಮಾಡ್ಬೋದು. ಅಂದರೆ ನಮಗೆ ಸ್ವಲ್ಪ ಬೇಗ ತಿಳಿಸ್ಬೇಕು. ಅಂದರೆ ಇವಾಗ ನಾವು 5ನೇ 6ನೇ ತಾರೀಕು ಹೊರಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನೀವು ಈಗಿಂದನೇ ನಿಮ್ದು ಯಾವುದೇ ಒಂದು ಇದ್ದಿದ್ರು ನಮಗೆ ತಿಳಿಸ್ಕೊಟ್ರೆ ನಾವು ಅವಾಗ ಒಂದು ವ್ಯವಸ್ಥೆ ಮಾಡಿಕೊಂಡು ನಿಮ್ಮಲ್ಲಿಗೆ ಬರಬೇಕು ಅಂದಾಗ ನಿಮ್ಮ ಒಂದು ಸಮಸ್ಯೆಗೆ ಏನೇನು ನಾವು ಇಲ್ಲಿಂದ ತೊಗೊಂಬರ್ಬೇಕಾಗತ್ತೆ ಅದನ್ನೆಲ್ಲ ನಾವು ಸಿದ್ಧತೆ ಮಾಡಿಕೊಂಡು ಬರ್ಬೋದು.
ಹಾಂ, ಪ್ರಿಪ್ರೇಷನ್.
ಒಂದು ಸಲ ಬಂದರೆ ಆ ಸಮಸ್ಯೆ ಎಲ್ಲ ಪರಿಹಾರ ಮಾಡಿಕೊಟ್ಟು ನಾವು ಅಲ್ಲಿಂದ ಹೊರಡ್ಬೋದು ಬೇರೆ ಕಡೆಗೆ. ಹಾಗೆ
ಯಾಕಂದರೆ ಈಗ ಒಂದು ಕಡೆ ಏನಾನ ಸಮಸ್ಯೆಗಳು ಗೊತ್ತಾದಾಗ ಅದಕ್ಕೆ ಏನಾದರೂ ಅವಶ್ಯಕತೆ ಇರೋ ವಸ್ತುಗಳು ಬೇಕಂದಾಗ ಅವುಗಳನ್ನ ಕ್ಯಾರಿ ಮಾಡ್ತಾರೆ.
ಪೂರ್ವ ಸಿದ್ಧತೆಗಳು ಮಾಡ್ಕೋಬೋದು. ಹೌದು, ಖಂಡಿತ
ಸೊ ಇದು ಅನುಕೂಲ ಆಗುತ್ತೆ. ತುಂಬ ಜನ ಅಲ್ಲಿಂದ ಇಲ್ಲಿಗೆ ಬರೋಕ್ಕಾಗದೇ ಇರೋರು, ಸೊ ಇವರೇ ಅಲ್ಲಿಗೆ ಬರೋದ್ರಿಂದ ಸುತ್ತಮುತ್ತ ಇರೋರಿಗೆ ಇದು ಸಹಾಯ ಆಗಬೇಕು ಅಂತೇಳಿನೇ ಈ ವಿಡಿಯೋ ಮಾಡಿರೋದು. ಸೊ ಸಾಧ್ಯವಾದರೆ ಯಾರಿಗಾದರೂ ಅವಶ್ಯಕತೆ ಇದ್ದವರು ಡೈರೆಕ್ಟ್ ಫೋನ್ ಮಾಡಿ ಮಾತಾಡ್ಕೋಬೇಕು, ಮಾತಾಡಿಕೊಂಡು ಅದನ್ನು ಬಳಸ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ.
ಸಂಪರ್ಕ ಮಾಡು.
ನೆಕ್ಸ್ಟ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸೊ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ.